ಪೇಪರ್ ಕ್ವಿಲ್ಲಿಂಗ್ ವಿಧಾನ ಬಳಸಿ ಇಸ್ಲಾಮಿಕ್ Calligraphy ಯ ಅತಿ ದೊಡ್ಡ ಕಲಾಕೃತಿಯ ನಿರ್ಮಾಣ. ಕಲ್ಲಡ್ಕದ ಅಹ್ಮದ್ ಮಿಕ್ದಾದ್ಗೆ International Book Of Records ನಲ್ಲಿ ಸ್ಥಾನ.
ಅಲ್ಲಿ ವೆಕೇಶನ್ ಬಂದು 40 ದಿನ ರಜೆಯಲ್ಲಿ ಬಂದಿದ್ದೆ. ಆ 40 ದಿನ ರಜೆಯಲ್ಲಿ ಒಂದು 15 ದಿವಸ ಇದಕ್ಕೆ ಹೋಯ್ತು. ಒಬ್ಬ ಕಲಾವಿದನಾಗಿ ಕಲೆಯಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕೆಂಬ ತುಡಿತ ಇತ್ತು. ಈಸಿಯಾಗಿ ಮಾಡುವಂಥದ್ದು ತುಂಬ ಇತ್ತು. ಸ್ವಲ್ಪ ಡಿಫಿಕಲ್ಟ್ ಆಗಿರಲಿ, ಡಿಫ್ರೆಂಟ್ ಆಗಿರಲಿ ಅನ್ನೋ ನಿಟ್ಟಿನಲ್ಲಿ ಈ ಸಬ್ಜೆಕ್ಟನ್ನು ಚಾಯ್ಸ್ ಮಾಡಿದೆ. ಅದಕ್ಕೆ 2013ರಲ್ಲಿ ಒಂದು ವರ್ಲ್ಡ್ ಬಿಗ್ಗೆಸ್ಟ್ ಕುರಾನ್ ಬರೆಯೋಣ ಅಂತ ಒಂದು ಹೊರಟಿದ್ದೆ. ಪೇಜ್ ಅಂದರೆ ಒಂದು 7 ಫೀಟ್ ಅಗಲ ಮತ್ತು 12 ಫೀಟ್ ಹೈಟ್ ಇತ್ತು. ಒಂದು ಪೇಜ್ ಕಂಪ್ಲೀಟ್ ಮಾಡಿ ಅದಾದಮೇಲೆ ಕಾರಣಾಂತರಗಳಿಂದ ಅದನ್ನು ಕ್ಲೋಸ್ ಮಾಡಬೇಕಾಯ್ತು. ಅದಾದಮೇಲೆ 2013ಇಂದ ಇವಾಗ 2025ಅಲ್ಲಿ ಒಂದು ಸ್ವಲ್ಪ ಅದರದ ಒಂದು 10% ಆದರೂ ಕಂಪ್ಲೀಟ್ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಇದನ್ನು ಇವಾಗ ಇಷ್ಟು ವರ್ಷ ಗ್ಯಾಪ್ ತಗೊಂಡು ಮಾಡ್ತಾ ಇದ್ದೀನಿ.
ಪೇಪರ್ ಕ್ವಿಲ್ಲಿಂಗ್ ಆರ್ಟ್ ಅಂದ್ರೆ ಕಾಗದವನ್ನು ಬಳಸಿ ವಿವಿಧ ಆಕಾರಗಳಲ್ಲಿ ಪಟ್ಟಿಯಾಗಿ ಕತ್ತರಿಸಿ ಸುರುಳಿ ಸುತ್ತಿ ವಿಭಿನ್ನ ವಿನ್ಯಾಸಗಳನ್ನು ತಯಾರಿಸುವುದಾಗಿದೆ.
ಇಸ್ಲಾಮಿಕ್ ಆರ್ಟ್ನ ವಿನ್ಯಾಸದೊಂದಿಗೆ ಮತ್ತು ಇಸ್ಲಾಮಿಕ್ Calligraphy, ಅರಬಿಕ್ ಅಕ್ಷರವನ್ನು ಸ್ವಲ್ಪ ಅಂದವಾಗಿ ಚಂದವಾಗಿ ಬರೆಯುವಂತಹ ಒಂದು ಪ್ರಕಾರಕ್ಕೆ Calligraphy ಅಂತಾರೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಟೋಟಲಿ ಇಸ್ಲಾಮಿಕ್ ಆರ್ಟ್ ಎಲಿಮೆಂಟ್ನ ಯೂಸ್ ಮಾಡಿಕೊಂಡು ಪೇಪರ್ ಕ್ವಿಲ್ಲಿಂಗ್ ಜೊತೆಯಲ್ಲಿ ಮಿಕ್ಸ್ ಮಾಡಿ ಈ ಆರ್ಟನ್ನು ತಯಾರು ಮಾಡಿದ್ದೀನಿ.
ಪವಿತ್ರ ಕುರ್ಆನ್ನ 112ನೇ ಅಧ್ಯಾಯ ಸೂರತುಲ್ ಇಖ್ಲಾಸ್ನ ಪ್ರತಿಯೊಂದು ಅಕ್ಷರಗಳನ್ನು ಉದ್ದಲಾಗಿ ನಿಲ್ಲಿಸಿ ಚಾಕಚಕ್ಯತೆಯಿಂದ ಹೆಣೆಯಲಾಗಿದೆ. ಪ್ರತಿದಿನ 15 ಗಂಟೆಗಳ ಹಾಗೆ ಒಟ್ಟು 7 ದಿನಗಳಲ್ಲಿ 105 ಗಂಟೆಗಳ ಕಾಲ ಈ ಕಲಾಕೃತಿಯನ್ನು ನಿರ್ಮಿಸಲು Ahmad Miqdad ಪರಿಶ್ರಮ ಪಟ್ಟಿದ್ದಾರೆ. ಒಟ್ಟು 1700 ಪೇಪರ್ ಪಟ್ಟಿಗಳನ್ನು ಇದರಲ್ಲಿ ಬಳಸಲಾಗಿದ್ದು, ಸರಿಸುಮಾರು ಅರ್ಧ ಕಿಲೋಮೀಟರ್ಗಳಷ್ಟು ಉದ್ದದ ಪೇಪರ್ಗಳನ್ನು ಬಳಸಲಾಗಿದೆ.
ಈ ಅಕ್ಷರನ ಮತ್ತೆ ಈ 3D ಡೈಮೆನ್ಷನ್ಗೆ ತಗೊಬರ್ಬೇಕು ಫಸ್ಟಿಗೆ, ಅದಾದ್ಮೇಲೆ ಇದರೊಳಗಡೆ ಫಿಲ್ ಮಾಡಬೇಕು. ಖಾಲಿ ಈ ಅಕ್ಷರನ ಇದರಲ್ಲಿರೋ 47 ಲೆಟರ್ಸ್ ಇದೆ, ಆ 47 ಲೆಟರ್ಸ್ನ 3D ಡೈಮೆನ್ಷನ್ಗೆ ತಗೊಬರೋಕ್ಕೇನೆ ನನಗೆ 3 ದಿನ ತಗೊಂಡಿದ್ದೆ. ಸೊ ಇದಕ್ಕಾಗಿ ನಾನು ಮನೇಲಿ ಮಾಡಿದರೆ ಕಷ್ಟ ಅಂದ್ಕೊಂಡು ಇಲ್ಲೇ ಒಂದು ಹೋಟ್ಲಲ್ಲಿ ರೂಮ್ ಮಾಡಿಕೊಂಡು ಇದನ್ನು, ಅಂದರೆ ಒಂದು 7 ಡೇಸ್ ಆಗಿದೆ ಮುಗಿಸೋಷ್ಟರಲ್ಲಿ. ಟೋಟಲ್ ಒಂದು ದಿನ ಟೋಟಲ್ ಸ್ಕೆಚ್ಗೆ ತಗೊಂಡು ಯಾವ ರೀತಿ ಬರಬೇಕು, ಇದು ಯಾವ್ದ್ಯಾವ್ದು ಕಲರ್ ಯೂಸ್ ಮಾಡಬೇಕು, ಯಾವ ಥರ ಅಂದರೆ ಫೈನಲ್ ಔಟ್ಪುಟ್ ಯಾವ ಥರ ಬರಬೇಕು ಅನ್ನೋ ಪ್ಲ್ಯಾನಲ್ಲಿ ಒಂದು ದಿನ ಹೋಯ್ತು. ನೆಕ್ಸ್ಟ್ ಡೇಯಿಂದ ಇದರಲ್ಲಿ ಕಾಣೋ ಥರ ಬೇಸ್ ಪೇಪರ್ ಇದೆ. ಬೇಸ್ ಪೇಪರ್ ಅಂದರೆ ಪರ್ಪಲ್ ಕಲರ್ ಮತ್ತು ಗೋಲ್ಡನ್ ಬರುತ್ತೆ. ಇವಾಗ ಇದರ ಕಟ್ಟಿಂಗು ಟೋಟಲ್ ಬೇಸ್ ಪೇಪರ್, ಅದಾದಮೇಲೆ ಬ್ಲೂ ಮತ್ತು ವೈಟ್ ಬರುತ್ತೆ. ಅದಾದಮೇಲೆ ಈ ಇದರಲ್ಲಿ ಈ ಲೆಟರ್ಸಲ್ಲಿ ಲೆಟರ್ ಬ್ಯಾಕ್ಗ್ರೌಂಡ್ ಇರೋ ವೈಟು, ಬ್ಲೂ ಮತ್ತು ಗೋಲ್ಡನ್ ಈ ಬೇಸ್ಮೆಂಟ್ಗೆ 1-2 ದಿನ ತಗೊಂತು. ಕಲೆಯ ಬಗ್ಗೆ ಆಸಕ್ತಿ ನನ್ನ ಸಣ್ಣ ಪ್ರಾಯದಲ್ಲಿ ಇತ್ತು. ಎಲ್ಲೂ ನನಗೆ ಆರ್ಟ್ ಟೀಚರು ಮತ್ತು ಆರ್ಟ್ಗೆ ಗೈಡು ಎಲ್ಲೂ ಸಿಕ್ಕಿರಲಿಲ್ಲ, ಅಂದರೆ ನನ್ನ ಈ ಸ್ಕೂಲ್ ಟೈಮಲ್ಲಿ. ಅದಾದಮೇಲೆ PUC ಆದಮೇಲೆ ನಾನು ಆರ್ಟೇ ಕಲಿಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಮಂಗಳೂರಿನ ಮಹಾಲಸ ಸ್ಕೂಲ್ ಆಫ್ ಆರ್ಟಲ್ಲಿ ಓದಿರೋದು. ಅಲ್ಲಿ 2 ಇಯರ್ ಫೌಂಡೇಶನ್ ಕೋರ್ಸ್ ಮತ್ತು 3 ಇಯರ್ ಡಿಗ್ರಿ ಕೋರ್ಸ್ ಆರ್ಟಲ್ಲಿತ್ತು. ಅದಾದಮೇಲೆ ಮತ್ತೆ ಇನ್ನೂ ಏನೋ ಕಲಿಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಬ್ಯಾಂಗ್ಳೂರು ಯೂನಿವರ್ಸಿಟಿಲಿ 2 year MAನು ಮಾಡಿದೆ ಇದರಲ್ಲಿ. ಶಾರ್ಜಾದ ಮೊಹೈಲದಲ್ಲಿರೋ ಗಲ್ಫೇಷನ್ ಇಂಗ್ಲೀಷ್ ಸ್ಕೂಲ್, ಇಲ್ಲಿ ಆರ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
Ahmad Miqdad ಅವರು ನನಗೆ ಒಂದು ಗಿಫ್ಟ್ ಆಗಿ ಒಂದು ಐಟಮ್ ಒಂದು ಕೊಟ್ಟರು, ಒಂದು ಫ್ರೇಮ್ ಅನ್ನು ಕೊಟ್ಟರು. ತುಂಬಾ ಆಶ್ಚರ್ಯ ಆಯ್ತು. ಆ ಫ್ರೇಮ್ ಅಲ್ಲಿ ನೋಡುವಾಗ ಏನಿಲ್ಲ, ಪೇಪರ್ ಮಾತ್ರ ಇತ್ತು. ಮತ್ತೆ ಬ್ಯಾಕ್ ಸೈಡ್ ಅಲ್ಲಿ ಅದರ ಲೈಟ್ ಹಾಕಿ ನೋಡುವಾಗ ಒಂದು ವಿಚಿತ್ರ, ನನ್ನದೇ ಫೋಟೋವನ್ನು ತೆಗೆದು ಅದರಲ್ಲಿ ಪೇಪರ್ ಕಟ್ಟಿಂಗ್ ಅಲ್ಲಿ ಒಂದು ಫ್ರೇಮ್ ಆಗಿ ಕೊಟ್ಟಿದ್ರು. ಇವತ್ತು ನಾನು ಅದು ನನ್ನ ಸಂಗ್ರಹದಲ್ಲಿ ಜೋಪಾನವಾಗಿ ಇಟ್ಟಿದ್ದೇನೆ.
Ahmad Miqdad ಕೇವಲ ಚಿತ್ರಕಲೆಯ ವಿವಿಧ ಪ್ರಕಾರಗಳಲ್ಲಿ ಮಾತ್ರವಲ್ಲದೆ ಶಿಲ್ಪಕಲೆ, ಕೆತ್ತನೆ, ಪೇಪರ್ ಆರ್ಟ್ ಮುಂತಾದ ಕಲೆಗಳಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿದ್ದಾರೆ. 2009ರಲ್ಲಿ ರಾಷ್ಟ್ರಮಟ್ಟದಲ್ಲಿ ಚಿನ್ನದ ಪದಕ ಮತ್ತು 2011ರಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡೆದಿದ್ದಾರೆ. Dubai, Saudi Arabia, Qatar, Kuwait ಸೇರಿ ಹಲವು ದೇಶಗಳಲ್ಲಿ ಇವರ ಚಿತ್ರಗಳು ಪ್ರದರ್ಶನಗೊಂಡಿವೆ. ಈ ಕಲಾಕೃತಿ ತಯಾರಿಸುವಲ್ಲಿ ತುಂಬಾ ಕಷ್ಟದ ಪಾರ್ಟ್ ಅಂದ್ರೆ ಅರೇಬಿಕ್ ಅಕ್ಷರಗಳನ್ನು 3D ಡೈಮೆನ್ಷನ್ಗೆ ಬದಲಾಯಿಸುವುದು. ಪ್ರತಿಯೊಂದು ಅಕ್ಷರಗಳನ್ನು ಅತ್ಯಂತ ನಾಜೂಕಿನಿಂದ, ಎಚ್ಚರಿಕೆಯಿಂದ ಜೋಡಿಸಿ 1971 ಸೆಂಟಿಮೀಟರ್ ಉದ್ದದ ಪೇಪರ್ ಪಟ್ಟಿಗಳ ಮೂಲಕ ಹೊರಭಾಗವನ್ನು ನಿರ್ಮಿಸಲಾಗಿದೆ. ಒಳಗಿನ ಭಾಗವನ್ನು ನೀಲಿ ಬಣ್ಣದ ಪೇಪರ್ ಸ್ಟ್ರಿಪ್ ಮೂಲಕ ಕಲಾತ್ಮಕವಾಗಿ ತುಂಬಿಸಲಾಗಿದೆ. ಪ್ರತಿಯೊಂದು ನೀಲಿ ಬಣ್ಣದ ಕಾಗದವನ್ನು ಸುರುಳಿ ಆಕಾರದಲ್ಲಿ ಸುತ್ತಿ ಕ್ಯಾಲಿಗ್ರಫಿಯ ಒಳಭಾಗಕ್ಕೆ ನಾಜೂಕಿನಿಂದ ತುಂಬಿಸಲಾಗಿದೆ. ಇದಕ್ಕಾಗಿ 810 ಕಾಗದಗಳನ್ನು ಬಳಸಲಾಗಿದ್ದು, ಪೇಪರ್ನ ಒಟ್ಟು ಉದ್ದ 240 ಮೀಟರ್ ಇದೆ.
ಇವಾಗ ಅದರಲ್ಲಿ ಏನೇನು ಕಲರ್ಸ್ ಕಾಣಿಸ್ತಾ ಇದೆ, ಪ್ರತಿ ಒಂದು ಕಲರು ಎಲ್ಲೂ ಕಲರ್ ಅಪ್ಲೈ ಮಾಡಿಲ್ಲ, ಅದೆಲ್ಲನೂ ಕಲರ್ ಪೇಪರ್ಸ್ ಆಗಿದೆ. ಸುರುಳಿ ಆಕಾರದಲ್ಲಿ ಸುತ್ತಿ ನಾವು ಯೂಸ್ ಮಾಡಿರುವಂತಹ ಆಕಾರಗಳು, ಅದರಲ್ಲಿ ಎಷ್ಟೊಂದು ಕಲರ್ಸ್ ಕಾಣಿಸ್ತಾ ಇದೆ, ಆ ಪ್ರತಿ ಒಂದು ಕಲರ್ಸು ಪ್ರತಿ ಒಂದೊಂದು ಕಲರ್ ಪೇಪರ್ ಆಗಿದೆ. ಇವಾಗ ಒಂದು ಸರ್ಕಲಲ್ಲಿ ನಮಗೆ 4ರಿಂದ 5 ಕಲರ್ ಕಾಣಿಸ್ತಾ ಇದೆ ಅಂದ್ರೆ ಅದು ಐದು ಬಣ್ಣದ ಪೇಪರ್ ಆಗಿದೆ. ಇವಾಗ 5 ಬಣ್ಣದ ಪೇಪರ್ ಅಂದ್ರೆ ಒಂದು ಪೇಪರು ನಮಗೆ 54 ಇಂಚಸ್ ಇದೆ. 54 ಇಂಚಸ್ ಇಂಟು ನಾವು 4 5 ಮಾಡಿದ್ರೆ ನಮಗೆ ನನ್ಗಿಂತ ಎತ್ತರ ಬರುತ್ತೆ ಅದು ಒಂದೊಂದು ಪೇಪರು. ಈ ಕ್ಯಾಲಿಗ್ರಫಿಯಲ್ಲಿರೋ ತುಡಿತದ ಮುಂದುವರಿದ ಭಾಗವಾಗಿ ನಾನು ಅಂದರೆ ಇದು ಹಂಪಿ ಯೂನಿವರ್ಸಿಟಿಗೆ ಸಬ್ಮಿಟ್ ಮಾಡಿರೋದು 2010ರಲ್ಲಿ ಕಲಾತ್ಮಕ ಇಸ್ಲಾಮಿಕ್ Calligraphy. ಅಂದರೆ ಕ್ಯಾಲಿಗ್ರಫಿಯಲ್ಲಿನ ರೂಪ ಮತ್ತು ಅದು ಯಾವ ರೀತಿ ಸೃಷ್ಟಿ ಆಯಿತು ಅನ್ನೋ ಒಂದು ಸಂಶೋಧನಾ ಪ್ರಬಂಧವನ್ನು ಹಂಪಿ ಯೂನಿವರ್ಸಿಟಿಗೆ ಸಬ್ಮಿಟ್ ಮಾಡಿದ್ದೆ. ಸಮಕಾಲೀನ ಇಸ್ಲಾಮಿಕ್ Calligraphy ಅನ್ನೋ ಕೃತಿನ ಇದು ಅಧ್ಯಯನ ಪ್ರಬಂಧವಾಗಿದೆ. ಇದು ಬ್ಯಾಂಗ್ಳೂರು ಯೂನಿವರ್ಸಿಟಿಗೆ 2012ರಲ್ಲಿ ಸಬ್ಮಿಟ್ ಮಾಡಿರುವಂತಹ 2 ಬುಕ್ಕು. ಇದು ನನ್ನ ಪ್ರಕಾರ ಕನ್ನಡದಲ್ಲಿ ಇದುವರೆಗೂ ಈ ಇಸ್ಲಾಮಿಕ್ ಕ್ಯಾಲಿಗ್ರಫಿಲಿ ಯಾವುದೇ ಬುಕ್ ನನಗೆ ಕಂಡು ಬರಲಿಲ್ಲ. ಬ್ಯಾರಿ ಅನ್ನೋ ನಿಟ್ಟಿನಲ್ಲಿ ಗುರುತಿಸಿ ಇರುವುದು ತುಂಬ ಕಡಿಮೆ ಬ್ಯಾರಿ ಅನ್ನೋ ದೃಷ್ಟಿಯಲ್ಲಿ. ಮತ್ತು ಬ್ಯಾರಿ ಕಲಾವಿದ ಅನ್ನೋ ಇದರಲ್ಲೂ ತುಂಬ ವಿರಳ.
ಇವರ ಪ್ರತಿಭೆ ಈ ಜಗತ್ತಿಗೆ ತಲುಪುವುದು ಸ್ವಲ್ಪ ವಿಳಂಬವಾಯಿತು. ಖಂಡಿತ ಇವರಿಗೆ ಒಂದು ಪ್ರೋತ್ಸಾಹ ಒಂದು ವೇಳೆ ಸಿಕ್ಕಿದ್ರೆ ಖಂಡಿತ ಇದೊಂದು ಜಗತ್ತಿನ ದೊಡ್ಡ ಪ್ರತಿಭೆ ಎನ್ನುವುದರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ.
ಪೇಪರ್ ಕ್ವಿಲ್ಲಿಂಗ್ ಅಲ್ಲಿ ಕುಲ್ಹು ಅಲ್ಲಾಹದನ್ನು ಬರೆದು ಅಂತಾರಾಷ್ಟ್ರೀಯ ಮಟ್ಟದ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ ಅಲ್ಲಿ ಇವರ ಹೆಸರನ್ನು ನೋಂದಾಯಿಸಿದ್ದಾರೆ. ಇದು ನಮ್ಮ ಊರಿಗೆ, ನಮ್ಮ ಕಲ್ಲಡ್ಕಕ್ಕೆ ಇದೊಂದು ದೊಡ್ಡ, ನಮ್ಮ ಕಿರೀಟಕ್ಕೆ ದೊಡ್ಡ ಒಂದು ಗರಿಯನ್ನು ತಂದು ಕೊಟ್ಟಿದೆ ಅಂತ ಹೇಳಿ ತುಂಬಾ ಸಂತೋಷದಿಂದ ಹೇಳ್ತಾ ಇದ್ದೆ.
ಏರುಪೇರುಗಳನ್ನು ಎದುರಿಸಿ ಮುನ್ನಡೆದಂಥ ಓರ್ವ ವ್ಯಕ್ತಿ, ನಮ್ಮೂರಿನ ಪ್ರತಿಭೆ. ಬಹಳಷ್ಟು ಕಷ್ಟಕರವಾಗಿರ್ತಕ್ಕಂಥವನು, ಕಷ್ಟಕರವಾಗಿ ತ್ರಾಸದಾಯಕವಾಗಿ ಈ ಒಂದು ಹೆಜ್ಜೆಯನ್ನಿಟ್ಟು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವ ದಾಖಲೆ ಮಾಡಿರುವುದು ನಮ್ಮೂರಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಂದು ಕೀರ್ತಿ ಅನ್ನೋದರಲ್ಲಿ ಎರಡು ಮಾತಿಲ್ಲ.
ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡಿಗೆ ಅಪ್ಲೈ ಮಾಡಿದ್ದೀನಿ, ಅಪ್ರೂವಲ್ ಸಿಕ್ಕಿದೆ. ಅದು ತುಂಬ ಖುಷಿಯ ವಿಚಾರ. ಅಂದರೆ ನಾನು ಇಷ್ಟು ಶ್ರಮಕ್ಕೆ ಪ್ರತಿಫಲ ಸಿಕ್ಕಿದೆ ಅಂತ ಅಂದ್ಕೋತೀನಿ.